ಏನು ಅಜಿತ್ ಹನುಮಕ್ಕನವರ್ನ ಅಜಿತ್ ಜೈನ್ ಅನ್ಬೇಕು.
ನನ್ಗೇನ್ ಅನುಮಕ್ಕ ಬ್ಯಾಡಪ್ಪ, ಜೈನ್ ಅಂದ್ರೆ ಪೇಮೆಂಟ್ ಜಾಸ್ತಿ ಕೊಡ್ತಾರೆ.
ಗಿರೀಶ್ ಮುಟ್ಟಾಳ ಅವನು ಜೈನ್ ಅಂತ.
ಹೋಯ್, ನಿನ್ನ ಅಪ್ಪನ ಕ್ಯಾತೆ ಜೈನ ಜೈನ್ ಅಂದಲೇ ಕೈ ನನ್ನ ಕಾಮುತ್ತ.
ಜೈನ್ ಅಂತಾನೆ ಅವನು. ಸಮೀರ್, ನಿನಗೆ ಹೇಳಲೇನೋ ಸಮೀರ್ ಮುಲ್ಲಾ ಅಂತ?
ಹೋಯ್, ನಾನ್ ಇರ್ಲೇನೋ ನಿನ್ಗೆ ಪೇಮೆಂಟ್ ಗಿರಾಕಿ ಅಂತ?
ಸಮೀರ್ ಬಾಯಲ್ಲಿ ಬರುತ್ತೆ, ನಿನ್ ಜಾತಿ ಹಿಡಿದು ಕರೀಲೇನೋ?
ಕೆಪ್ರದುಲೇ, ನಾನಿನ್ನ ಕೆಪ್ರದುಲೆ ಅಂತ ಕರೀಲೇನೋ?
ಸಮೀರನ್ಗೆ ಅವನ ಅವನ ಜೊತೆಯಲ್ಲಿ ಪ್ರೊಫೆಷನಲಿಸಂ, ದೊಡ್ಡ ದೊಡ್ಡ ಪ್ರೊಫೆಷನಲಿಸಂ ಮಾತಾಡ್ತಾನ ಅವನು. ಅಜಿತನ ಕಾಲ್ ಕಸ ಅವನು. ಮೂರು ಎ ಐ ವಿಡಿಯೋ ಮಾಡಿದ ಮಾತ್ರಕ್ಕೆ ದೊಡ್ಡ ಪುಡಾಂಗ್ ಅನ್ಕೊಂಡ್ಬಿಟ್ಟವನು ಅವನು. ದೊಡ್ಡ ಪುಡಾಂಗ್ ಅನ್ಕೊಂಡಿದ್ದಾನೆ ಮೂರು ಎ ಐ ವಿಡಿಯೋ ಮಾಡಿ. ಅಜಿತ ಜೀವನವಿಡೀ ಮಾಧ್ಯಮದಲ್ಲಿ ಸವೆಸಿದ ಕೆಲಸ ಇದೆಯಲ್ಲ, ಅವನು ಇಡೀ ಜೀವನದಲ್ಲಿ ಮಾಡಿದ್ದಿದೆಯಲ್ಲ, ಅದು ತೃಣ ತೃಣ ಬಿಡು, ಧೂಳು ಮಾಡಿಲ್ಲ ನೀನು.
ಲೋ, ನಾನು ನಿಂಗಿನ್ನೂ ಪೇಮೆಂಟೇ ಮಾಡಿಲ್ಲ ಕಣೋ, ಏನೋ ಇಷ್ಟೊಂದು ಮಾತಾಡ್ತಾ ಇದ್ದೆ ನನ್ನ ಬಗ್ಗೆ.
ಅಜಿತಂಗೆ ಪ್ರೊಫೆಷನಲಿಸಂ ಹೇಳ್ಕೊಡ್ತೀಯ ನೀನು? ಅಲ್ಲ ರೀ, ರಸ್ತೆಯಲ್ಲಿ ನಮ್ಮ ಅಮ್ಮನ್ ಯಾರೋ ಚುಡಾಯಿಸಿದ್ರು ಅಂತಂದ್ರೆ ನಮ್ಮ ಅಮ್ಮನ ಪರವಾಗಿ ನಿಂತ್ಕೊಂಡ್ರೆ ನಿನಗೇನ್ ಲಾಭ? ನಿಮ್ಮ ಅಮ್ಮನ ಪರವಾಗಿ ನಿಂತ್ಕೊಂಡ್ರೆ ಅಂದ್ರೆ ಹಂಗಾಗಲ್ಲ. ನನಗೆ ಅಮ್ಮನಿಗಿಂತ ದೇವ್ರಂತ
ಅಯ್ಯೋ, ನೀನ್ ಅಕ್ಕ ನಾಟ್ಕಾಡ್ಬಾರ್ದು, ಕರೆಕ್ಟಾಗಿ ಹೇಳು, ಅಮ್ಮನ್ಕಿನ್ನ ದುಡ್ಡೇ ಶ್ರೇಷ್ಠ ಅಂತ.
ಇವತ್ತು ಇಷ್ಟ ಅಲ್ಲಿ ಹೆಣ ಸಿಕ್ಲಿಲ್ಲ, ಹುಡುಕಿದ್ರು ಹೆಣ ಸಿಕ್ಕುವುದಿಲ್ಲ.
ಆಮೇಲೆ
ಹೌದು ಹೌದು.
ಹೌದು, ಸಿಕ್ಕುವುದಿಲ್ಲ.
ಇಲ್ಲ ಇಲ್ಲ,
ಅಷ್ಟು ಆಳದಲ್ಲಿ
ಆಳದಲ್ಲಿ
ಅದನ್ನು ಹುಚ್ಚಿಟ್ಟಿದ್ದಾರೆ.
ಏನ?
ಆದ್ದರಿಂದ ಹೇಳ್ತಿದ್ದೇನೆ, ನಿಮ್ಮ ಒಟ್ಟಿಗೆ ನಿಮ್ಮ ಧರ್ಮಪತ್ನಿಯವರಿದ್ದಾರೆ, ಹೆದರಬೇಡಿ, ನಾವಿದ್ದೇವೆ.
ಏನ್ ಹೇಳ್ತಾ?
ಪ್ರಕಾರ ಎಷ್ಟು ಹೆಣ ಸಿಕ್ಕರೆ ಸತ್ಯ?
ಏನು ಸತ್ಯ ಇಲ್ಲ, ಒಂದು ಸಿಕ್ಕಿದ್ರು ಸತ್ಯವೇ.
ಸಿಕ್ಕಿದೆ,
ಸಿಗ್ಲೇಬೇಕು
ಸಿಕ್ಕಿದೆ ಅಂತೀರಾ? ಸಿಗ್ಲಿಲ್ಲ.
ಅಲ್ಲ, ಸಿಕ್ಕಿದೆ ಸಿಕ್ಕಿದೆ, ಸಿಗ್ಲೇಬೇಕು, ಸತ್ಯ ಹೊರಗೆ ಬರಲೇಬೇಕು ಜನರಿಗೆ.
All right, okay, thank you very much sir. ಯಾಕೆಂದ್ರೆ ನಾವು ಇರ್ತೀವಿ, ಇನ್ನೊಂದು ಏನಾದ್ರು ಹೆಣ ಸಿಕ್ಕರೆ ನಾನು ಓಡ್ ಬರ್ತೀನಿ ನಿಮ್ಮ ಹತ್ರಕ್ಕೆ, ಯಾಕಂದ್ರೆ ನಿಮ್ಮ ಹತ್ರ
ಯಾಕೋ ನಿನ್ನ ಮಾರಿ ಮುತ್ತು ತಂಗಿ ಇದ್ದಂಗಿದ್ಯಾ ಕಣಕ್ಕ.
ಒಂದು ವಿಡಿಯೋದಲ್ಲಿ ಹೇಳ್ತೀರಿ ಸೌಜನ್ಯ ತಾಯಿ ಕೂಡ ಸುಳ್ಳು ಹೇಳ್ತಿದ್ದಾರೆ ಮಗಳ ಬಗ್ಗೆ, ಗ್ಯಾಂಗ್ ರೇಪ್ ಆಗಿದೆ.
ಅದೇ ಬೇಸರ, ಅದೇ ಬೇಸರ.
ಯಾವ ತಾಯಿ ಕೀರ್ತಿ ಅವರೇ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲ ಇಲ್ಲ, ಎಮೋಷನ್ ಎಮೋಷನ್ಸ್ ಅಲ್ಲಿ ಮಾತಾಡೋದು ಬೇಡ, ಇದನ್ನ ಎಮೋಷನ್ಸ್ ಅಲ್ಲಿ ಮಾತಾಡೋದು ಬೇಡ.
ಯಾವ ತಾಯಿ ತಾನೇ ಪ್ರಶ್ನೆ ಕೇಳಿಸ್ಕೊಂಬಿಡಿ, ಅದು ಎಮೋಷನ್ ಎಲ್ಲೋ ಜಡ್ಜ್ ಮಾಡ್ಲಿ ಜನ.
ಯಾವ ತಾಯಿ ಕೂಡ ಎಮೋಷನ್ಸ್ ಬೇಡ,
ಪ್ರಶ್ನೆ ಕೇಳಿಸ್ಕೊಳ್ರಿ ಕೀರ್ತಿ
ಅಣ್ಣವ್ರೆ, ಅದೇ ಜಾಗದಲ್ಲಿ ನಿನ್ ಮಗಳು ಇದ್ರೆ ನೀನ್ ಹಿಂಗ್ ಮಾತಾಡ್ತಿದ್ದ? ಓ, ನಿನ್ ದುಡ್ಗೋಸ್ಕರ ಮಾತಾಡ್ರು ಮಾತಾಡ್ತೀಯಲ್ಲ, ಆಗಲ್ಲ ಬಿಡಪ್ಪ.
ಅವರೇ, ಪ್ರಶ್ನೆ ಎಮೋಷನ್ ಹೌದು ಅಲ್ಲೋ ಜನ ಜಡ್ಜ್ ಮಾಡ್ಲಿ.
ಎಮೋಷನ್ಸ್ ಬೇಡ.
ಯಾವ ತಾಯಿ ತನ್ನ ಮಗಳ ಬಗ್ಗೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿ ಸುಳ್ಳು ಹೇಳ್ತಾಳೆ? ಸುಳ್ಳು ಹೇಳೋದ್ರಿಂದ ಆಕೆಗೆ ಲಾಭ ಏನು?
ಅಂದ್ರೆ ನಿಮ್ ಪ್ರಕಾರ ಮೆಡಿಕಲ್ ರಿಪೋರ್ಟ್ ಅಲ್ಲ ಅಲ್ಲ, ಪ್ರಶ್ನೆ ಅಲ್ಲ, ಅಂದ್ರೆ ಇದು ಸುಳ್ಳು.
ನನ್ನ ಪ್ರಕಾರ ಅಲ್ಲ, ಪ್ರಶ್ನೆ ಇದು. ನಾನ್ ನನ್ನ ಒಪಿನಿಯನ್ ಹೇಳ್ತಾ ಇಲ್ಲ, ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ.
ನೀವ್ ಹೇಳ್ತಾ ಇರೋದು ಇದು ಸುಳ್ಳು.
ನಾನಲ್ಲ ಸರ್, ಕಿರಿಕೀರ್ತಿ ಅವರೇ, ನಿಮಗೂ ಗೊತ್ತಿರೋ ಹಾಗೆ ಸೌಜನ್ಯ ತಾಯಿ ಹೇಳಿರೋದು ಗ್ಯಾಂಗ್ ರೇಪ್ ಅಂತ, ನಾನ್ ಹೇಳ್ತಿಲ್ಲ. Nobody here.
ಸರಿ ಸರಿ, ಅವ್ರು ಹೇಳ್ತಿದಾರಲ್ಲ ಗ್ಯಾಂಗ್ ರೇಪ್ ಅಂತ, ಯಾರ್ ಮಾಡಿದ್ರಂತೆ? ಯಾರ್ ಮಾಡಿದ್ರಂತೆ ಹೇಳಿ, ಉತ್ತರ ಕೊಡಿ, ಯಾರ್ ಮಾಡಿದ್ರಂತೆ?
ಅವ್ರನ್ನ ಕೇಳ್ಬೇಕು.
ಇದನ್ನ ಎಮೋಷನಲಿ ಮಾತಾಡಿದ್ರೆ ಆಗಲ್ಲ, ಇದನ್ನ ಟೆಕ್ನಿಕಲಿ ಮಾತಾಡಿ, ಮೆಡಿಕಲಿ ಮಾತಾಡಿ, ಲೀಗಲಿ ಮಾತಾಡಿ.
ಯಾವ ತಾಯಿನೂ ಹೇಳಲ್ಲ ಅನ್ನೋದೇ ನನಗೂ ಇರೋ ಆತಂಕ. ಯಾವ ತಾಯಿನೂ ಹೇಳಲ್ಲ, ಯಾಕೆ ಹಿಂಗೆ ಹೇಳ್ತಿದ್ದಾರೆ ಅಂತ.
ಅಂದ್ರೆ ನಿಮ್ ಪ್ರಕಾರ ಸೌಜನ್ಯ ತಾಯಿ ಸುಳ್ಳು ಹೇಳ್ತಿದ್ದಾರಾ?
ಖುದ್ದು ರುದ್ರಮುನಿ ಅವರು ಹೇಳಿದ್ರು, Investigation officer C I D.
Soujanya ತಾಯಿ ಸುಳ್ಳು ಹೇಳ್ತಿದ್ದಾರೆ ಈ ಪ್ರಕರಣದಲ್ಲಿ.
Of course ಸುಳ್ಳು ಹೇಳ್ತಾ ಇದ್ದಾರೆ.